ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ನವಣಕ್ಕಿ ಹಿಟ್ಟಿನ ಉಂಡೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಸೇಮ್ ಇದು ಬೇಸನ್ ಉಂಡೆ ಮಾಡ್ತಾವಲ್ಲ ರೀ, ಅದ ಪ್ರೊಸೀಜರ್ ಒಳಗೆ ಮಾಡೋದ್ರಿ, ಆದರೆ ನವಣಕ್ಕಿ ಹಿಟ್ಟಿನಿಂದ ಮಾಡೋದ್ರಿ. ಬಹಳ ಟೇಸ್ಟಾಗಿರ್ತವೆ ರೀ ಸ್ನೇಹಿತರೆ, ಆರೋಗ್ಯಕ್ಕಂತೂ ಭಾಳ ಚಲೋ ರೀ ಇದು. ನೋಡಿರಿ ಸ್ನೇಹಿತರೆ, ನಾನು ಸ್ವಲ್ಪ ತುಪ್ಪ ಕಾಯಕಿಟ್ಟಿದ್ರಿ ಒಂದು ಪಾತ್ರೆ ಒಳಗೆ. ಈಗ ಅದಕ್ಕೆ ನಾನು ದ್ರಾಕ್ಷಿನ ಹುರ್ಕೊತಾನೆ ರೀ. ಇವನ್ನ ಚೆನ್ನಾಗಿ ಉಬ್ಬೋ ಹಂಗೆ ನಾ ಈ ದ್ರಾಕ್ಷಿನ ಫ್ರೈ ಮಾಡ್ಕೊಂಡಾದ್ಮೇಲೆ ಇದೇ ಪ್ಯಾನ್ ಒಳಗೆ ನಾನು ಹಿಟ್ಟನ್ನು ಕೂಡ ಹಾಕ್ಕೊಂಡು ಹುರಿತೇನೆ ರೀ. ನಾನು ಒಂದು ಬೌಲಷ್ಟು ಹಿಟ್ಟು ತೊಗೊಂಡೇನಿ ರೀ. ಅಂದ್ರೆ ನವಣಕ್ಕಿನ ಗಿರಣಿ ಒಳಗೆ ಬೀಸಿದ ಬೀಸಿ ತಯಾರಿಸಿದಂಥ ಹಿಟ್ಟನ್ನು ಒಂದು ಬೌಲ್ ತೊಗೊಂಡೇನಿ. ಅದೇ ಸೇಮ್ ಬೌಲ್ ಒಳಗೆ ನಾನು ಸಕ್ಕರೆ ಪುಡಿನೂ ಕೂಡ ತೊಗೊತೇನೆ ರೀ. ನೋಡಿರಿ ಸ್ನೇಹಿತರೆ, ಈಗ ನಮ್ಮ ದ್ರಾಕ್ಷಿ ತುಪ್ಪದಲ್ಲಿ ಹುರಿಯುವಾಗ ಉಬ್ಬಿ ಚೆನ್ನಾಗಿ ಉಂಡೆ ಮಾಡೋಕೆ ರೆಡಿ ಆದವು ರೀ. ಈಗ ಇದನ್ನು ನಾನು ಒಂದು ಪಾತ್ರೆ ಒಳಗೆ ತೆಗೆದಿಟ್ಕೊತಾನೆ ರೀ. ಇದೇ ಪಾತ್ರೆಗೆನೆ ಇನ್ನೂ ಸ್ವಲ್ಪ ತುಪ್ಪ ಹಾಕಿ ನಾನು ಚೆನ್ನಾಗಿ ಹುರ ನವಣಕ್ಕಿ ಹಿಟ್ಟನ್ನು ಹುರ್ಕೊತಾನೆ ರೀ. ನೋಡಿರಿ, ಈಗ ಚೆನ್ನಾಗಿ ಉಬ್ಬೇವ್ರಿ ಈಗ ದ್ರಾಕ್ಷಿಗಳು. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳಿಗೂ ನೀವು ಸಪೋರ್ಟ್ ಮಾಡಿ ಹಾಗೂ ನನ್ನ ಚಾನಲ್ನ ಆಶೀರ್ವಾದ ಮಾಡಿ ಸ್ನೇಹಿತರೆ. ಈಗ ನೋಡಿರಿ, ನಾನು ನವಣಕ್ಕಿ ಹಿಟ್ಟನ್ನು ನಾನು ಇದು ಸ್ವಲ್ಪ ಹಳದಿ ಹಳದಿ ಇರ್ತೈತೆ ರೀ ನವಣಕ್ಕಿ ಹಿಟ್ಟು, ಯಾಕಂದ್ರೆ ನವಣಕ್ಕಿನೂ ಸ್ವಲ್ಪ ಯೆಲ್ಲೋ ಕಲರ್ ಇರೋದ್ರಿಂದ ಇದು ಹಳದಿ ಕಲರ್ ಆಗೇ ಇರ್ತೈತೆ ರೀ. ಈಗ ಇದನ್ನು ನಾನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಹುರಿತೇನೆ ರೀ ಇದನ್ನ. ಇದನ್ನು ಹೆಂಗೆ ಹುರಿಬೇಕು ಅಂದ್ರೆ ರೀ, ಮನೆಯೆಲ್ಲ ಘಮ ಘಮ ವಾಸನೆ ಬಂದಿರ್ಬೇಕು ರೀ, ಬಾಯಾಗ ಹಾಕೊಂಡ್ರೆ ಕರಗಿ ಬಿಡ್ಬೇಕು ರೀ ಹಿಟ್ಟು, ಆ ಥರ ಹುರ್ಕೋಬೇಕು ರೀ. ಇದಕ್ಕೆ ಒಂದು ಸ್ವಲ್ಪ ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಬೇಕಾಕೈತೆ ರೀ. ತುಪ್ಪ ಹಾಕಿ ಹುರಿಯೋದ್ರಿಂದ ನಮ್ಮ ಉಂಡೆ ಬಹಳ ರುಚಿ ಆಕ್ಕವ್ರಿ. ಇದು ಶುಗರ್ ಪೇಷಂಟ್ ಇರೋರಿಗೆ ಅಥವಾ ಬಿ ಪಿ ಇರೋರಿಗೆ ಈ ನವಣಕ್ಕಿನ ಮಾಡಿಕೊಟ್ರಿ, ಇದ್ರೊಳಗೆ ನಾರಿನಂಶ ಜಾಸ್ತಿ ನವಣಕ್ಕಿ ಒಳಗೆ ಇರೋದ್ರಿಂದ ಅವ್ರ ಆರೋಗ್ಯಕ್ಕೆ ಬಹಳ ಚಲೋ ರೀ. ಈ ಶುಗರ್ ಕಂಟ್ರೋಲ್ ಆಕೈತ್ರಿ, ಆಮೇಲೆ ಬಿ ಪಿ ಸಮ ಪ್ರಮಾಣದೊಳಗೆ ಇರ್ತೈತೆ ರೀ. ಹಾಗಾಗಿ ಇದನ್ನು ವಾರದಲ್ಲಿ ಮೂರು ಸತಿನ ರೀ ಈ ಥರ ಉಂಡೆ ತಿನ್ನೋದ್ರಿಂದ ಆರೋಗ್ಯ ಸುಧಾರಿಸ್ಕೋಬೋದು ರೀ. ನೋಡಿರಿ ಸ್ನೇಹಿತರೆ, ನಾನು ಹುರಿಯೋದು ಹುರಿ ಹುರಿತಾ ಇದ್ದೇನೆ ರೀ ಈಗ ನವಣಕ್ಕಿ ಹಿಟ್ಟನ್ನು. ಇದನ್ನು ಈ ಥರ ಕಲರ್ ಬರ್ತೈತೆ ರೀ, ಹುರಿತಾ ಹುರಿತಾ ಒಂಥರ ಗೋಲ್ಡನ್ ಕಲರ್ ಬರ್ತೈತೆ ರೀ. ಆಮೇಲೆ ಪೂರ್ತಿ ಹುರಿದಿಂದ ಚೆನ್ನಾಗಿ ಇದು ಘಮ ಘಮ ವಾಸನೆ ಬರುವಾಗ ಸ್ಟಾರ್ಟ್ ಆಕೈತೆ ರೀ. ಈಗ ಇದನ್ನು ನಾನು ಒಂದು ಪಾತ್ರೆ ಒಳಗೆ ತೆಗೆದು ಮಾಡಿಟ್ಟಿರೋಂತಹ ಸಕ್ಕರೆ ಪುಡಿನ ಸೇರಿಸಿ ಇದಕ್ಕೆ ಹುರಿದಂತಹ ದ್ರಾಕ್ಷಿನ ಸೇರಿಸಿ ಉಂಡೆ ಕಟ್ಟೋದಂತ ತೋರಿಸ್ತೇನೆ ರೀ ಸ್ನೇಹಿತರೆ. ಈಗ ನೋಡಿರಿ, ನಾನು ಈಗ ಕೈಯಾಡ್ತಿರೋ ಚಮಚಕ್ಕೆ ಒಂದು ಸ್ವಲ್ಪನೂ ಈ ಹಿಟ್ಟು ಹತ್ತಂಗಿಲ್ಲ ರೀ, ಅಂದ್ರೆ ಇದು ಹುರಿದೈತಿ ಅಂತ ಅರ್ಥ ರೀ. ನೋಡಿರಿ, ಈಗ ನಾನು ಒಂದು ಪಾತ್ರೆ ಒಳಗೆ ಈ ಹಿಟ್ಟನ್ನು ತೆಗ್ದೇನಿ. ನಾ ಈಗ ಯಾವ ಬೌಲಿಂದ ಹಿಟ್ಟು ತೊಗೊಂಡಿದ್ದೆ ಅದೇ ಬೌಲಿಂದ ಸೇಮ ಒಂದು ಬೌಲಷ್ಟು ಸಕ್ಕರೆ ತೊಗೊತಾರೆ ರೀ. ಬಹಳ ಕಡಿಮೆ ಸಾಮಗ್ರಿಗಳಲ್ಲಿ ನಮ್ಮ ಉಂಡೆ ರೆಡಿ ಆಗಿಬಿಡ್ತಾವೆ ರೀ. ಮಕ್ಕಳಿಗಂತೂ ಇಷ್ಟಪಟ್ಟು ತಿಂತಾರೆ ರೀ, ಅವ್ರ ಆರೋಗ್ಯಕ್ಕೂ ಭಾಳ ಉತ್ತಮ ರೀ. ಇದನ್ನು ಒಂದು ಸತಿ ಮಾ ಟ್ರೈ ಮಾಡಿರಿ, ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ನಾ ಹುರಿದಂತಹ ದ್ರಾಕ್ಷಿನೂ ಹಾಕ್ಕೊಂಡೆ ರೀ. ಈಗ ಇದಕ್ಕೆ ನಾನು ಸಕ್ಕರೆ ಪುಡಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸತಿ ಕಲಸ್ಕೊತಾನೆ ರೀ. ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಲು ಹಾಕ್ಕೊಂಡು ಉಂಡೆ ಕಟ್ಟ ಹದ ಮಾಡ್ಕೊಂಡು ಉಂಡೆ ಕಟ್ಟೋದನ್ನು ತೋರಿಸ್ತೇನೆ ರೀ. ಸ್ನೇಹಿತರೆ, ನನ್ನ ಈ ಚಾನಲ್ನಲ್ಲಿ ಬರುವ ಎಲ್ಲ ಅಡುಗೆಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದು ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸ್ ಅಂತ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನಾನು ಎಲ್ಲನೂ ಸಕ್ಕರೆ ಪುಡಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡೆ ರೀ. ಈಗ ನಾನು ಇದೇ ಸ್ಪೂನಿಂದ ಎರಡು ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡು ನಾವು ಉಂಡೆ ಕಟ್ಟ ಹದಕ್ಕೆ ಈ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊ ಮಾಡ್ತೇನೆ ರೀ. ಹಂಗೆ ಬಿಸಿ ಬಿಸಿ ಇರ್ತಾನೆ ಇದನ್ನು ಕಲಿಸ್ಕೋಬೇಕ್ರಿ. ಸ್ವಲ್ಪ ತೀರ ತಣ್ಣಗಾತು ಅಂದ್ರೆ ಜಾಸ್ತಿ ಹಾಲು ಹಿಡಿತೈತ್ರಿ, ಆಮೇಲೆ ಗಟ್ಟಿ ಆತಂದ್ರೆ ಉಂಡೆ ಕಟ್ಟಕ್ಕೆ ಸರಿಯಾಗಂಗಿಲ್ಲ ರೀ. ಈಗ ನೋಡಿರಿ, ನಾನು ಕೈಗಳ ಸಹಾಯದಿಂದ ಇದನ್ನು ನಾದ್ತಾ ಹೊಕ್ಕನ್ರಿ. ನಾದಿಂದ ಈ ಥರ ಹದ ಬರ್ತೈತ್ರಿ ನಮ್ಮ ಉಂಡೆ ಹಿಟ್ಟು. ಈಗ ನೋಡಿರಿ, ನಾನು ನೀವು ಯಾವ ಶೇಪಾಗಾದರೂ ರೌಂಡರು ಮಾಡ್ಬೋದು ಅಥವಾ ಚೌಕಾರು ಮಾಡ್ಕೋಬೋದು ರೀ. ಭಾಳ ಟೇಸ್ಟಾಗಿರ್ತಾವೆ ರೀ ಸ್ನೇಹಿತರೆ ಈ ಉಂಡೆ. ನೀವು ಒಂದು ಸತಿ ಟ್ರೈ ಮಾಡಿರಿ. ಈಗ ನೋಡಿರಿ, ನಾನು ಹಿಟ್ಟು ರೆಡಿ ಆಗೈತೆ ರೀ. ಈಗ ರೌಂಡ್ ರೌಂಡ್ ಶೇಪಲ್ಲಿ ನಾನು ಒಂದೊಂದಾಗಿನ ಉಂಡೆ ಕಟ್ಟೋದನ್ನು ತೋರಿಸ್ತೇನೆ. ಸ್ವಲ್ಪ ಬಿಸಿ ಇರ್ತಾನೆ ಕಟ್ಟಿಬಿಟ್ರೆ ಬಹಳ ಟೇಸ್ಟಾಗಿರ್ತಾವೆ ರೀ. ಸೇಮ್ ಬೇಸನ್ ಉಂಡೆ ಒಳಗೆ ಟೇಸ್ಟ್ ಹೆಂಗೆ ಇರ್ತೈತೆ ರೀ ಸ್ನೇಹಿತರೆ, ಅದೇ ಥರನೇ ಇರ್ತಾವೆ ರೀ. ಆದರೆ ನವಣಕ್ಕಿ ಉಂಡೆ ರೀ ಇವು. ಇದೇ ಥರ ನಾವು ಗೋಧಿ ಹಿಟ್ಟಿನ ಉಂಡೆ, ಅಕ್ಕಿ ಹಿಟ್ಟಿನ ಉಂಡೆನೂ ಮಾಡ್ಕೋಬೋದು ರೀ. ನೋಡಿರಿ, ಈ ಥರ ಉಂಡೆ ರೆಡಿ ಆದವು ರೀ ಸ್ನೇಹಿತರೆ. ಎಲ್ಲ ಉಂಡೆಗಳು ಒಂದೇ ಸಮನಾಗಿ ಕಟ್ಟಿ ರೆಡಿ ಮಾಡಿ ತೋರಿಸಿದ್ದೇನೆ ರೀ. ಈಗ ಉತ್ತರ ಕರ್ನಾಟಕದ ಈ ಅಡಿಗೆ ನಿಮಗೆ ಇಷ್ಟ ಆಗೈತೆ ಅಂತ ನಾನು ತಿಳ್ಕೊಂಡಿದ್ದೇನೆ ರೀ. ಹಾಗಾದ್ರೆ ಈ ರೆಸಿಪಿಗೆ ಒಂದು ಲೈಕ್ ಕೊಡಿರಿ. ಇನ್ನೊಂದು ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.